ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಶುಕಿ ಅವರು ನನಗೆ ಮೇಕಪ್ ಮಾಡ್ತಾಯಿದ್ದಾರೆ. ಮೇಡಮ್ ಸ್ವಲ್ಪ ಚೆನ್ನಾಗಿ ಮಾಡಿ, ಬ್ರೈಟ್. ಏನೇನು ಶಾಪ್ ಮಾಡಿದಾಳೆ ಅಂತೇಳಿ ಹೋಗೋದು, ಹಿಂಗೆ ಶಾಪ್ ಮಾಡಿಕೊಂಡು ಬರೋದು ಅಲ್ಲ, ಏನದು? ಹಾಗೆ ನಾನೇ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಈ ಲಿಕ್ ಈ ಲುಕ್ ಲುಕ್ ತುಂಬ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಬ್ಬರು ಫೋಟೋಗ್ರಫಿ ಮಾಡ್ತಾಯಿದ್ದಾರೆ. ಯಾ ಹಾಯ್ ಹಾಯ್ ಮಾಡಿ.
ಹಾಯ್.
ಬೆಳಗ್ಗೆನೆ ಮೇಕಪ್ಗಂತ ಹೋಗೋದು ಸ್ವಲ್ಪ ಕಷ್ಟ, ಬಟ್ ಅಲ್ಲಿ ಹೋದ್ಮೇಲೆ ಅದನ್ನೆಲ್ಲ ಮರ್ತೋಗ್ಬಿಡ್ತೀವಿ. ಎಷ್ಟು ಗಂಟೆಗೆ ಹೋದರೂ ನಾನು ಫುಲ್ ಆ್ಯಕ್ಟಿವ್ ಆಗಿಬಿಡ್ತೀವಿ ಗೈಸ್. ಟೂ ಓ ಕ್ಲಾಕ್ ಹೋದರೂ ಫುಲ್ ಆ್ಯಕ್ಟಿವ್ ಆಗಿ ಹೋಗ್ತೀವಿ. ಸೊ ಈ ಥರ ಹೋಗೋದು ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ಹೋದಾಗ ಫ್ರೆಶ್ ಏರ್ ಸಿಗುತ್ತಲ್ವ, ಒಂಥರ ಚೆನ್ನಾಗಿರುತ್ತೆ.
ಗೈಸ್, ಇಲ್ಲಿ ನಮಗೆ ಸ್ಟೋನ್ಸ್ ಬೇಕಾಗಿತ್ತು, ತಗೊಳೋಣ ಅಂತ ಬಂದಿದ್ರಿ. ಆ್ಯಕ್ಚುಲಿ ನಾನು ಆರ್ಡ್ರ್ ಮಾಡಬೇಕಾಗಿತ್ತು. ನಾನೇನು ಅಂದ್ಕೊಂಡೆ, ಅಲ್ಲೇ ಹೋಗಿ ತೊಗೊಳೋಣ ಅಂದ್ಕೊಂಡೆ. ಬಟ್ ಇವಾಗ ನನಗೆ ನೇಲ್ ಆರ್ಟ್ ಸಿಕ್ಕಿದೆ, ಅದಕ್ಕೋಸ್ಕರ ಬಂದಿದ್ದೀವಿ ನಾನು ಮತ್ತು ಪಲ್ಲವಿ. ಈ ಅಂಕಲ್ ಎಲ್ಲೋ ಹೋಗ್ಬಿಟ್ಟಿದ್ದಾರೆ, ಸಿಗ್ತಾನೆ ಇಲ್ಲ. ಹೇಗೆ ಬರುತ್ತೋ ಏನೋ ನೋಡೋಣ. ಲೈಕ್
ಹಾಗೆ ನನಗೆ ಫಸ್ಟ್ ಕ್ಲೈಂಟ್ ಸಿಕ್ಕಿತ್ತು ನೇಲ್ ಆರ್ಟ್ಗೆ, ಸಕ್ಕತ್ತಾಗಿ ಬಂದಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ಕ್ಲೈಂಟ್ ಮೇಲೆ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಹೇಗೆ ಅನಿಸ್ತು ಅಂತ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇವಾಗ ನಾನು ಅಡುಗೆ ಬಂದ್ಬಿಟ್ಟು ಏನು ಮಾಡಿದ್ದೀನಿ ಗೊತ್ತಾ ಗೈಸ್? ಇದು ರಸ ಮತ್ತು ಅನ್ನ. ನಾವು ನಾನ್ ವೆಜ್ ತಿಂತಾ ಇಲ್ದಿರೋ ಕಾರಣ ಇದು ಗೋಬಿ ಥರ ಮಾಡಿದ್ದೀನಿ. ಗ್ರೀನ್ ಗೋಬಿ ಅಂತಾರಲ್ವ, ಅದನ್ನು ಮಾಡಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ರೆಸಿಪಿನ ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ, ಯಾಕಂತಂದರೆ ಹೆಂಗಿರುತ್ತೋ ಗೊತ್ತಿಲ್ಲಲ್ಲ ಅದಕ್ಕೆ. ಸೊ ನನ್ನ ಚಾನಲಲ್ಲಿ ಏನಂತಂದರೆ, ನಾನು ಟ್ರೈ ಮಾಡಿದಾದ್ಮೇಲೆ ನಾನು ತೋರ್ಸೋಕ್ಕೆ ಇಷ್ಟ ಆಗೋದು, ಇಲ್ಲ ಅಂತಂದರೆ ತೋರ್ಸೋದಕ್ಕೆ ಇಷ್ಟ ಆಗಲ್ಲ. ಹೆಂಗಿರುತ್ತೋ ಆಮೇಲೆ ನೀವು ಮಾಡಿ ನನ್ನನ್ನು ಬೈಯೋ ಬದಲು ಮುಂಚೆನೇ ನಾನು ಟ್ರೈ ಮಾಡಿ ತಿಂದು ಎಲ್ಲರನ್ನೂ ರಿವ್ಯೂ ಕೇಳಿ ಆಮೇಲೆ ಶೇರ್ ಮಾಡೋದು ನನಗೆ ಇಷ್ಟ, ಒಂಥರ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ನೀವು ಕೂಡ ಮಾಡ್ಕೊಂಡು ತಿನ್ನಬೇಕು ಅನ್ನೋ ಒಂದು ಆಸೆ ಬರುತ್ತೆ, ಅದಕ್ಕೋಸ್ಕರ ನಾನು ಆ ಥರ ಮಾಡ್ತೀನಿ. ನನಗೂ ಅದೇ ಬೆಸ್ಟ್ ಅನಿಸುತ್ತೆ, ನಿಮ್ಗೇನು ಅನಿಸುತ್ತೆ? ಆ್ಯಂಡ್ ನೀವು ಯಾವುದಾದ್ರೂ ನಂದು ರೆಸಿಪಿನ ಟ್ರೈ ಮಾಡಿದರೆ ಕಾಮೆಂಟ್ ಮಾಡಿ. ಆ್ಯಂಡ್ ನಾನು ಯಾರಾದರೂ ನನ್ನ ವಿಡಿಯೋಸ್ನ ನೋಡೋವಾಗ ಕೇಳಿದ್ರೆ, ಕೇಳಲ್ಲ ನಾನೇ ಹಾಗೆ, ಅವರೇ ಹೇಳ್ತಾರೆ, ಸಮ್ಟೈಮ್ಸ್ ಹೇಳ್ತಾರೆ ಚೆನ್ನಾಗಿ ಮಾಡ್ತೀರಾ, ಒಂದೊಂದು ರೆಸಿಪಿ ಸಖತ್ತಾಗಿ ಬರುತ್ತೆ ಅಂತ ಹೇಳಿದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ರೆಸಿಪಿನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಸಮ್ಟೈಮ್ಸ್ ಏನಾಗ್ಬಿಡುತ್ತೆ ಅಂತಂದರೆ ಕಷ್ಟ ಆಗುತ್ತೆ ವಿಡಿಯೋ ಮಾಡಿಕೊಂಡು ರೆಸಿಪಿ ಮಾಡೋದಕ್ಕೆ. ಇದು ಗೊತ್ತಿಲ್ಲ, ನಮ್ಮ ಮಮ್ಮಿಗೆ ಟೇಸ್ಟ್ ಮಾಡ್ತೀನಿ ಮತ್ತು ರಶ್ಮಿಗೂ ಟೇಸ್ಟ್ ಕೊಟ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂದ್ಬಿಟ್ಟು. ಸೊ ಇದು ಎಣ್ಣೆ ಕಾದಿದೆ ಇವಾಗ, ಅದಕ್ಕೆ ನೋಡ್ತಾ ಇದ್ದೀನಿ ಆವಾಗಲಿಂದ. ಆಮೇಲೆ ಫುಲ್ ಹೊಗೆ ಹೋದರೆ ಅದು ಚೆನ್ನಾಗಿರಲ್ಲ ಬೇಯೋದಕ್ಕೆ. ಇದು ರಸ ಅನ್ನ, ಇಲ್ಲಿ ರಸ ರೆಡಿಯಾಗಿದೆ. Yummy yum yum rasam ready. And ಇದು ಆವಾಗಲೇ ಹೇಳದ್ನಲ್ವಾ, ಅದು ಕಲಸಿರೋದಕ್ಕೆ ಹಂಗಾಗಿದೆ ಅಷ್ಟೇ. ಇದು ರೈಸ್ ಇವಾಗ ಹಾಕೋಣ.
ಸೊ ಈಗ ನಾನ್ ವೆಜ್ ತಿಂದೇ ಇರೋ ಕಾರಣ ನನಗೆ ಏನು ಸಿಕ್ಕಿದ್ರೂ ಚೆನ್ನಾಗಿ ಅನಿಸ್ತಾ ಇದೆ. ರಸ ಅನ್ನ ಅಂತಂದರೆ ನನಗೆ ಫೇವ್ರೆಟ್. ನನಗೇನಾದರೂ ಗೋ ಟು ಆಪ್ಷನ್ ಅಂತಂದರೆ ರಸ ಅನ್ನ, ಮೊಸರನ್ನ ಆ ಥರದ್ದು ಇಷ್ಟ. ನಾನ್ ವೆಜ್ ಬಿಟ್ಟರೆ ರಸನ್ನ ಇಷ್ಟ ಆಗುತ್ತೆ, ವಾಂಗಿಬಾತ್ ಆ ಥರದಕ್ಕೆ ಚೂಸ್ ಮಾಡ್ತೀನಿ.
ಶುಕಿ ಅವರು ನನಗೆ ಮೇಕಪ್ ಮಾಡ್ತಾ ಇದ್ದಾರೆ. ಮೇಡಮ್ ಸ್ವಲ್ಪ ಚೆನ್ನಾಗಿ ಮಾಡಿ, ಬ್ರೈಟ್ ಆಗಿರಲಿ ಫೇಸು.
ಹ್ಮ್ ಹ್ಮ್
ಆ ಐಬ್ರೋಸ್ ಎಲ್ಲ ಫಿಲ್ ಮಾಡೋಕ್ಕೆ ಹೋಗ್ಬೇಡಿ ನನಗೆ, ಓಕೆನಾ?
ಹ್ಮ್
ಹಾಂ ಮಾಡಿ. ಹ್ಞೂ ಬರೀ ಉಜ್ತಾನೆ ಇದ್ದೀರಲ್ಲ ಮ್ಯಾಮ್, ಬೇರೆ ಹಾಕಿ. ಓಕೆ. ಓ ಮೇಡಮ್, ತಲೆಗಲ್ಲ ಮೇಡಮ್, ಇದು ಮಖಕ್ಕೆ. ಗಾನು. Okay, thank you ma'am. Next ಏನು ಮ್ಯಾಮ್?
Next lipstick.
ಅಷ್ಟೇನಾ? ಫೌಂಡೇಶನ್ ಎಲ್ಲ ಹಾಕಿ ಮ್ಯಾಮ್, ಕನ್ಸೀಲರ್, ಫೌಂಡೇಶನ್.
ಹಾಕ್ತೀನಿ ಹಾಕ್ತೀನಿ ಮುಂದಕ್ಕೆ.
ಎಲ್ಲಿ ಮ್ಯಾಮ್ ನೀವು ಮೇಕಪ್ ಕಲ್ತಿದ್ದು? ಮೇಡಮ್, ಮ್ಯಾಮ್, ಮ್ಯಾಮ್ ಎಲ್ಲಿ ಮ್ಯಾಮ್ ನೀವು ಮೇಕಪ್ ಕಲ್ತು?
ಹಾ, ಅಲ್ಲಿ ದೂರ.
ದೂಲ ಎಲ್ಲಿ ಮ್ಯಾಮ್? ಎಲ್ಲಿ ಮ್ಯಾಮ್ ಹೇಳಿ ಮ್ಯಾಮ್.
ನಾವು ಹಾಕಿಟ್ಟಲ್ಲಿ.
ಹಾಂ, ಆಫಿಟ್ಲು ಆಫಿಟ್ಲು ಆಫಿಟ್ಲ ಹತ್ರ ಅಂತ ಗೈಸ್. ಓಕೆ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. Let's see. ಏನಕ್ಕದು ಏನಕ್ಕದು ಸೀರೆ ಸೀರೆ ಪಿನ್ ಮಾಡ್ತಾ ಇದ್ದಾರೆ ಗೈಸ್.
ಸೊ ಇದು ನೆಕ್ಸ್ಟ್ ಡೇ ವ್ಲಾಗು. ನಾನು ಮಮ್ಮಿ ಬೆಳಗ್ಗೆನೆ ನಾವು ಕೆ ಆರ್ ಪುರಂ ಮಾರ್ಕೆಟ್ಗೆ ಹೋಗಿದ್ವಿ. ಯಾಕಂತಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಲ್ವ, ಸ್ವಲ್ಪ ಪೂಜೆ ಸಾಮಾನೆಲ್ಲ ಬೇಕಾಗಿತ್ತು ಅಂದ್ಬಿಟ್ಟು ಬೆಳಗ್ಗೆನೆ ಎದ್ದು ಸಿಕ್ಸ್ ಓ ಕ್ಲಾಕ್ಗೆ ಎದ್ದು ಹೋದ್ವಿ.
ಗೈಸ್ ಇವಾಗ ಮಾರ್ಕೆಟಲ್ಲಿ ಇದ್ದೀವಿ. ನಿಮ್ಮೇನು ಬೇಕು ಅಂತ ಇದ್ದೆ, ತಗೊಂಬಿಡೋಣ.
ಇವಾಗ ಪೂಜೆ ಬಂದ್ಬಿಟ್ಟು ಎಲ್ಲಿರೋದು ಏನು ಅಂತಂದರೆ, ನಮ್ಮ ತಾತ ಅವ್ರ ಅಣ್ಣ ತಮ್ಮಂದ್ರೆಲ್ಲ ಸೇರಿ ಪ್ರತಿ ವರ್ಷ ಪೂಜೆ ಮಾಡ್ತೀರಿ. ರೆಗ್ಯುಲರ್ ಆಗಿ ನನ್ನ ವ್ಲಾಗ್ಸ್ನ ನೋಡ್ಕೊಂಬಂದಿರೋದು ಗೊತ್ತಿರತ್ತೆ. ಸೊ ಇವತ್ತು ಅದೇ ಪೂಜೆ ಮಾಡೋಕೆ ಹೋಗ್ತಾಯಿದ್ವಿ. ಪ್ರತಿ ವರ್ಷ ಏನು ಮಾಡ್ತಾಯಿದ್ವಿ ಅಂತಂದರೆ, ಬೆಳಗ್ಗೆನೇ ಹೋಗಿ ಒಂದು ಲೆವೆನ್ ಓ ಕ್ಲಾಕ್ ಹಂಗೆ ಪೂಜೆ ಮಾಡ್ಕೊಂಡು ಬರ್ತಾಯಿದ್ವಿ. ಈ ವರ್ಷ ಏನಂತಂದರೆ ಮರಿ ಎಲ್ಲ ಹೊಡೆದು ಮತ್ತು ಇನ್ನು ಏನೇನೋ ಪ್ರಾಸೆಸ್ ತೋರಿಸಿ ತೋರಿಸ್ತೀನಿ ಅಲ್ಲೋದ್ಮೇಲೆ. ಸೊ ಇವತ್ತು ನೈಟ್ ಅಲ್ಲೇ ಇರಬೇಕಾಗಿತ್ತು, ಬಟ್ ನಾವು ಇರಲ್ಲ, ಯಾಕಂತಂದರೆ ನಾವು ನಾನ್ ವೆಜ್ ಏನೂ ತಿಂತಾ ಇಲ್ಲ. ಹಂಗಾಗಿ ನಾಳೆ ಊಟ ಇರುತ್ತೆ, ಹಂಗಾಗಿ ನಾವು ಮನೆಗೆ ಬಂದ್ಬಿಡ್ತೀವಿ. ಹಂಗಾಗಿ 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 ಓಕೆ let's go. So ಹೋಗ್ಬಿಟ್ಟು ಇವತ್ತು ಬರ್ತೀವಿ. ಕಂಪ್ಲೀಟ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವಾಗ ನಮ್ಮ ಮಮ್ಮಿ ತಂಬಿಟ್ಟು ಆರತಿ ಎಲ್ಲ ಮಾಡಿ ದೇವ್ರ ಪೂಜೆ ಮಾಡ್ತಾಯಿದ್ದಾರೆ. Let's go. ಹಾಗೆ ನಾನೇ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಈ ಲಿಕ್ ಈ ಲುಕ್ ಲುಕ್ ತುಂಬ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇದೆ. ಮಮ್ಮಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾರೆ. ಹೊರಡೋದಷ್ಟೇ ಬಾಕಿ ಇರೋದು. ಇದು ಕ್ಲಿಪ್ ಅಲ್ಲಿ ಹೋದ್ಮೇಲೆ ತೆಗಿತೀನಿ, ಚೆನ್ನಾಗಿರುತ್ತೆ. ಸೊ ಇದೊಂದು ಸ್ವಲ್ಪ ಜಾಸ್ತಿ ಅನಿಸ್ತು, ಬಟ್ ಸಮ್ಹೌ ಮ್ಯಾನೇಜ್ ಮಾಡಬೇಕಷ್ಟೆ. ಇವಾಗ ಹೊರಟಿದ್ದೀವಿ. ಮಮ್ಮಿ ಅಲ್ಲಿ ಬಾಳೆಹಣ್ಣು ತೊಗೊಂಬರಕಂತ ಹೋಗಿದ್ದಾರೆ. ಇಬ್ರು ಫೋಟೋಗ್ರಫಿ ಮಾಡ್ತಾ ಇದ್ದಾರೆ. ಯಾ, ಫೋಟೋಸ್ ಎಲ್ಲ ಇಟ್ಕೊಂಡಿದ್ದಾಯ್ತು. ದೀಕ್ಷಾ ನಾನು.
ಆಯ್ತಾ ಫೋಟೋಸ್ ಏನ? ಹಾಯ್ ಹಾಯ್ ಮಾಡಿ.
ಹಾಯ್.
ಆಫ್ಟರ್ ಲಾಂಗ್ ಟೈಮ್ ಇವಳು ಮೊನ್ನೆ ಸಿಕ್ಕಿದ್ಲು. ಹ್ಞೂ, ಚಲೋ.
ಬಾಯ್ ದೀಪು, ನಾಳೆ ಬೇಗ ಬಂದ್ಬಿಡು ಆಯ್ತಾ? ಎಷ್ಟು ಗಂಟೆಗೆ ಬರ್ತೀಯಾ?
ಗೊತ್ತಿಲ್ಲ.
Nine o'clock sharp sharp nine o'clock.
ಗೊತ್ತಿಲ್ಲ. ನಿನ್ನೆ ಅಷ್ಟೊಂದು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಪೂಜೆ ಇತ್ತು ಮತ್ತು ಎಲ್ಲ ಅದನ್ನ ಎತ್ಕೊಂಡು ಹೋಗ್ಬೇಕಾಗಿತ್ತು, ದೇವ್ರ ಹತ್ರ ಆರತಿ ಮಾಡಬೇಕಾಗಿತ್ತು. ತುಂಬ ಒಂಥರ ಗಡಿಬಿಡಿಯಾಗಿ ಮುಗಿಸ್ಕೊಂಡು ಬೇಗ ಬಂದ್ಬಿಟ್ವಿ. ಯಾಕಂದರೆ ನಾನು ಮಮ್ಮಿ ಅಲ್ಲೇ ಇಬ್ಬರೇ ಬರಬೇಕಾಗಿತ್ತು. ಫುಲ್ ಕತ್ಲಾಗ್ಬಿಟ್ಟಿರುತ್ತೆ ಆ ಸೈಡು. ಬೇಗ ಬಂದುಬಿಟ್ಟು ಮನೆ ರೀಚ್ ಆಗೋಣ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಎಲ್ಲ ಮುಗಿಸ್ಕೊಂಡು, ಎಲ್ಲರೂ ಮುಗಿಸ್ತಾರಲ್ವ ಆವಾಗೆ ನಾವು ಕೂಡ ಮುಗಿಸ್ಕೊಂಡು ಆಮೇಲೆ ಕ್ಯಾಬ್ ಬುಕ್ ಮಾಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಬಂದುಬಿಟ್ವಿ. ಸೊ ಅಷ್ಟೇ ಗೈಸ್ ಇವತ್ತಿನ ಈ ವಿಡಿಯೋ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯ್ತು ಅಂತಂದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, good night, love you all.